ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ನನ್ನೆಲ್ಲ ಪ್ರೀತಿಯ ವೀಕ್ಷಕರುಗಳಿಗೆ Vachanagalu with mugulunage ಚಾನಲ್ಗೆ ಆತ್ಮೀಯವಾದ ಸ್ವಾಗತ. ಸ್ನೇಹಿತರೆ, ಇಂದಿನ ವಿಡಿಯೋದಲ್ಲಿ ವಿಶ್ವಗುರು ಬಸವಣ್ಣನವರ ತುಂಬ ಆಳವಾಗಿರ್ತಕ್ಕಂತಹ ವಚನ ಇದು. ತೀವ್ರವಾದ ಆತ್ಮಟೀಕೆಯಿಂದ ಶುರುವಾಗಿ ಸಂಪೂರ್ಣ ಶರಣಾಗತಿಯಲ್ಲಿ ಸಮಾಧಾನ ಕಂಡುಕೊಳ್ಳುವ ಒಂದು ವಚನ. ಹಾಗಾದ್ರೆ ಅಂತಹ ಒಂದು ವಚನವನ್ನ ಪೂರ್ತಿಯಾಗಿ ನೋಡೋಣ ಸ್ನೇಹಿತರೆ. ಅವಗೆಯಲೊದಗಿದ ಕರ್ಪಿನಂತೆ ಅಮೃತದೊಳಗಿರ್ದ ಸರ್ಪನ ತನುವಿನಂತೆ ಇರ್ದೇನಯ್ಯ, ಹೊರಗೆ ನುಂಪಾಗಿ ಸಿಂಹಕ್ಕೊಲಿದ ಮದಕರಿಯಂತೆ ಆನು ಜಂಗಮಕ್ಕೊಲಿದೆನಯ್ಯ ಕೂಡಲ ಸಂಗಮ ದೇವ. ನೋಡಿ ಎಷ್ಟು ಚೆನ್ನಾಗಿದೆ. ಆವಗೆಯಲೊದಗಿದ ಕರ್ಪಿನಂತೆ ಅಮೃತದೊಳಗಿರ್ದ ಸರ್ಪದ ತನುವಿನಂತೆ ಇರ್ದೇನಯ್ಯ, ಹೊರಗೆ ನುಂಪಾಗಿ ಸಿಂಹಕ್ಕೊಲಿದ ಮದಕರಿಯಂತೆ ಆನು ಜಂಗಮಕ್ಕೊಲಿದೆನಯ್ಯ ಕೂಡಲ ಸಂಗಮ ದೇವ. ಈ ವಚನವನ್ನು ಸ್ವಲ್ಪ ಬಿಡಿಸಿ ನೋಡೋದಾದ್ರೆ ವಚನದ ಮೊದಲನೆಯ ಸಾಲಲ್ಲಿ ಒಂದು ತಳಮಳ ಕಾಣಿಸುತ್ತೆ ಅಲ್ವಾ? ಇರದೇನಯ್ಯ ಹೊರಗೆ ನುಂಪಾಗಿ ಅಂದರೆ ಹೊರಗಿನಿಂದ ನೋಡೋಕ್ಕೆ ನಾನಾ ತುಂಬ ಒಂದು ಸಭ್ಯ ಮೃದುವಾಗಿ ಕಂಡೆ ಅಂತ, ಆದರೆ ಒಳಗಿನ ಸತ್ಯ ಬೇರೆಯೇ ಇತ್ತು ಅನ್ನೋ ಹಾಗೆ. ಇದು ಕೇಳುವಾಗ ಇವತ್ತಿನ ಕಾಲದ ಇಂಪೋಸ್ಟರ್ ಸಿಂಡ್ರೋಮ್ ಥರ ಅನಿಸುತ್ತೆ. ಏನಂದ್ರೆ ತುಂಬ ಮುಖ್ಯವಾದ ಪಾಯಿಂಟ್ ಅಂದ್ರೆ ಇನ್ನೊಂದು ಪದರವನ್ನು ಸೇರಿಸ್ಬೋದು. ಅಂದ್ರೆ ಬಸವಣ್ಣನವರು ತಮ್ಮ ಒಳಗಿನ ಗೊಂದಲವನ್ನ ಮುಚ್ಚಿಡುತ್ತಿಲ್ಲ. ಅವರು ಬಳಸುವ ಆ ಎರಡು ರೂಪಕಗಳಿವೆಯಲ್ಲ, ಅವು ಎಷ್ಟು ಶಕ್ತಿಯುತವಾಗಿದೆ ನೋಡಿ. ಅವಗೆಯಲೊದಗಿದ ಕರ್ಪಿನಂತೆ ಅಂದ್ರೆ ಕುಳು ಕುಳುಮೆಯ ಕಪ್ಪು ಮಸಿಯ ಹಾಗೆ ನನ್ನೊಳಗೆ ಕಲ್ಮಶವಿದೆ ಅಂತ ಅವರೇ ಒಪ್ಪಿಕೊಂತಿದ್ದಾರೆ. ಇನ್ನು ಎರಡನೆಯದು ಅಮೃತದೊಳಗಿರಿದ ಸರ್ಪದ ತನುವಿನಂತೆ. ಇದು ಇನ್ನೂ ಗಂಭೀರವಾದದ್ದು. ಅಮೃತದಲ್ಲಿ ಅಡಗಿರುವ ವಿಷದ ಹಾಗೆ ನನ್ನ ಒಳ್ಳೆಯತನದ ಮುಖವಾಡದ ಹಿಂದೆ ಅಪಾಯಕಾರಿ ದೋಷಗಳಿವೆ ಅಂತ ಪ್ರಾಮಾಣಿಕವಾಗಿ ಹೇಳ್ಕೊಂತಿದ್ದಾರೆ. ಆ ಕಾಲದಲ್ಲಿ ಇಂಥದ್ದೊಂದು ಪ್ರಾಮಾಣಿಕತೆ ಒಂದು ಹನ್ನೆರಡನೆಯ ಶತಮಾನದ ಪುರೋಹಿತಶಾಹಿ ವ್ಯವಸ್ಥೆಯಲ್ಲಿ ಇಂತಹ ನೇರವಾದ ಆತ್ಮವಿಮರ್ಶೆ ಮಾಡಿಕೊಳ್ಳುವುದು ಅದೊಂದು ಒಂದು ಕ್ರಾಂತಿಕಾರಿ ಅಂತ ಹೇಳ್ಬಹುದು. ಆದರೆ ತಮ್ಮೊಳಗಿನ ದೋಷಗಳ ಬಗ್ಗೆ ಮಾತಾಡಿದ್ರು. ಆದರೆ ವಚನದ ಎರಡನೆಯ ಭಾಗದಲ್ಲಿ ಒಂದು ದೊಡ್ಡ ತಿರುವಿದೆ ನೋಡಿ. ಆ ಸಿಂಹಕ್ಕೊಲಿದ ಮದಕರಿ ಅನ್ನೋ ಚಿತ್ರಣ ಇದೆಯಲ್ಲ, ಅದು ತುಂಬಾ ಕಾಡುತ್ತೆ. ಯಾಕಂದ್ರೆ ಇದು ಕೇವಲ ಒಂದು ಶರಣಾಗತಿ ಅಲ್ಲ, ಇದೊಂದು ಹಿಂಸಾತ್ಮಕ ಸಂಪೂರ್ಣ ರೂಪಾಂತರದಂತೆ ಕಾಣುತ್ತೆ. ಮದಿಸಿದ ಆನೆ ಸಿಂಹಕ್ಕೆ ಶರಣಾಗುವುದು ಅಂದ್ರೆ ಅದು ಅಸಹಾಯಕತೆಯಿಂದ ಅಲ್ಲ, ಬದಲಿಗೆ ಒಂದು ಆಯ್ಕೆಯಾಗಿ ಹೇಳ್ತಿದ್ದಾರೆ. ಏನಂದ್ರೆ ನಿಜವಾದ ಅರ್ಥವೇನೆಂದ್ರೆ ಅತ್ಯುತ್ತಮ ಪ್ರಶ್ನೆ. ಮದಕರಿ ಅಂದ್ರೆ ಮದವೇರಿದ ಆನೆ, ಅದು ತಮ್ಮ ನಿಯಂತ್ರಣ ತಪ್ಪಿದ ಅಹಂಕಾರದ ಸಂಕೇತ, ನಮ್ಮ ಈಗೋ ಇದ್ದ ಹಾಗೆ. ಅಂತಹ ಅಹಂಕಾರವು ಸಿಂಹದಂತಹ ಜ್ಞಾನಕ್ಕೆ, ಒಂದು ಉನ್ನತ ಶಕ್ತಿಗೆ ಶರಣಾಗೋದು ಅಸಹಾಯಕತೆ ಅಲ್ಲ, ಅದೊಂದು ಜಾಗೃತ ಆಯ್ಕೆ. ಅಂದ್ರೆ ಒಬ್ಬ ಕ್ರಿಕೆಟ್ ಆಟಗಾರ ತಾನು ನಾನು ಅನ್ನೋದನ್ನ ಮರೆತು ತಂಡದ ಗೆಲುವಿಗಾಗಿ ತನ್ನ ಆಟವನ್ನ ಸಂಪೂರ್ಣವಾಗಿ ಸಮರ್ಪಿಸಿದಂತೆ. ಅಲ್ಲಿ ವೈಯಕ್ತಿಕ ದಾಖಲೆಗಿಂತ ತಂಡದ ಗುರಿ ದೊಡ್ಡದಾಗುತ್ತೆ. ಹಾಗೆಯೇ ಅಲ್ವಾ ಬಸವಣ್ಣನವರು ಶರಣಾಗತಿಯು ಸಹ. ಆ ಶರಣಾಗತಿ ಆಗೋದು ಜಂಗಮಕ್ಕೆ. ಆ ಜಂಗಮ ಅನ್ನೋ ಪದದ ಬಗ್ಗೆ ಸ್ವಲ್ಪ ವಿವರಿಸುವುದಾದ್ರೆ, ಶರಣರ ತತ್ವದಲ್ಲಿ ಸ್ಥಾವರ ಮತ್ತು ಜಂಗಮ ಅಂತ ಎರಡು ಮುಖ್ಯ ಪರಿಕಲ್ಪನೆಗಳು ಇವೆ. ಸ್ಥಾವರ ಅಂದ್ರೆ ದೇವಸ್ಥಾನದ ಮೂರ್ತಿಯ ಹಾಗೆ ಸ್ಥಿರವಾದದ್ದು, ಪುರೋಹಿತದ ಹಿಡಿತದಲ್ಲಿರುವುದು. ಆದರೆ ಬಸವಾದಿ ಶರಣರ ಕಲ್ಯಾಣ ಚಳುವಳಿ ಇದನ್ನೇ ವಿರೋಧಿಸಿದ್ದು. ಅವರು ಪೂಜಿಸಿದ್ದು ಜಂಗಮವನ್ನ. ಜಂಗಮ ಅಂದ್ರೆ ಜ್ಞಾನವನ್ನ ಹೊತ್ತು ಸಮಾಜದಲ್ಲಿ ಓಡಾಡುತ್ತಾ ಸೇವೆ ಮಾಡುವ ಗುರುಗಳು ಅಥವಾ ಶರಣರ ಸಮುದಾಯ. ಅವರಿಗೆ ದೇವರು ಕಲ್ಲಿಲ್ ಕಲ್ಲಲ್ಲಿಲ್ಲ, ನಡೆದಾಡುವ ಅರಿವುಳ್ಳ ಮನುಷ್ಯರಲ್ಲಿದ್ದಾನೆ ಅಂತ. ಜಂಗಮಕ್ಕೆ ಒಲಿದೆ ಅನ್ನೋದು ಕೇವಲ ಆಧ್ಯಾತ್ಮಿಕ ಶರಣಾಗತಿ ಅಲ್ಲ, ಅದೊಂದು ಸಾಮಾಜಿಕ ಕ್ರಾಂತಿಯ ಘೋಷಣೆಯೂ ಹೌದು. ಹಾಗಾದರೆ ಇದೆಲ್ಲದರ ಒಟ್ಟು ಸಾರಾಂಶ ಏನಂದ್ರೆ, ಈ ವಚನ ನಮ್ಮೊಳಗಿನ ಕಲ್ಮಶವನ್ನ, ನಮ್ಮ ಮುಖವಾಡವನ್ನ ಒಪ್ಪಿಕೊಳ್ಳುವುದರಿಂದ ಶುರುವಾಗುತ್ತೆ ನೋಡಿ. ನಂತರ ನಮ್ಮ ಅಹಂಕಾರವನ್ನು ಒಂದು ಜೀವಂತ ಕ್ರಿಯಾಶೀಲ ಸಮುದಾಯದ ಒಳಿತಿಗಾಗಿ ಸಮರ್ಪಿಸುವ ಮೂಲಕ ನಿಜವಾದ ಸಮಾಧಾನ ಕಂಡುಕೊಳ್ಳುವ ದಾರಿಯನ್ನ ತೋರಿಸುತ್ತೆ. ಈ ವಚನ ಕೇವಲ ಒಂಬೈನೂರು ವರ್ಷಗಳ ಹಿಂದಿನ ಪದ್ಯವಲ್ಲ, ಇದು ಇವತ್ತಿಗೂ ಪ್ರಸ್ತುತ. ನಮ್ಮ ಆಂತರಿಕ ಸಂಘರ್ಷದಿಂದ ಹೊರಬಂದು ಒಂದು ಉನ್ನತ ಉದ್ದೇಶಕ್ಕೆ ನಮ್ಮನ್ನ ನಾವು ಅರ್ಪಿಸಿಕೊಂಡಾಗ ಸಿಗುವ ಪರಿವರ್ತನೆಯ ಬಗ್ಗೆ ಮಾತಾಡುತ್ತೆ.
ಈ ಬಾಹ್ಯ ನೋಟ ಮತ್ತು ಆಂತರಿಕ ಸತ್ಯದ ನಡುವಿನ ಈ ಸಂಘರ್ಷ ಇಂದಿನ ಕಾಲಕ್ಕೂ ಪ್ರಸ್ತುತವೇ? ನಾವು ಜೀವನದಲ್ಲಿ ಯಾವುದಕ್ಕೆ ಅಥವಾ ಯಾರಿಗೆ ಸಂಪೂರ್ಣವಾಗಿ ಶರಣಾಗುತ್ತೇವೆ ಅನ್ನೋದ್ರ ಬಗ್ಗೆ ಸ್ವಲ್ಪ ಯೋಚಿಸಬೇಕಾಗಿದೆ ಸ್ನೇಹಿತರೆ. ಪೂರ್ತಿ ವಿಡಿಯೋ ನೋಡಿದ ನಿಮಗೆಲ್ಲರಿಗೂ ಹೃದಯಪೂರ್ವಕ ಧನ್ಯವಾದಗಳು.